ಸ್ವರೂಪ ಅಧ್ಯಯನ ಕೇಂದ್ರ ಮಂಗಳೂರಿಂದ ಜನನ್ ಮಿತ್ತಡ್ಕ ಅವರನ್ನು ಪರಿಚಯ ಮಾಡ್ತಾ ಇದ್ದೇನೆ. ಅವರ ತಾಯಿ ಭವಾನಿ ಬೆಂಗಳೂರಲ್ಲಿ ಗ್ರಂಥಪಾಲಕಿಯಾಗಿದ್ದಾರೆ. ಅವರ ತಂದೆ ವಸಂತ್ ಮಿತ್ತಡ್ಕ ಅವರು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿದ್ದಾರೆ. ನನ್ನ ಎಡಗಡೆ ಇರುವವರು ನಮ್ಮ ಅಧ್ಯಯನ ಕೇಂದ್ರದ ಸಂಸ್ಕೃತ ಗುರುಗಳು ಶಿವಲಿಂಗ. ನಮ್ಮ ಜೊತೆಗಿರುವ ಒಬ್ಬ ವಿದ್ಯಾರ್ಥಿ ಪ್ರಸನ್ನ ಶಿವಮೊಗ್ಗ, ಇವನಿಗೆ ಸಹಾಯಕ್ಕೆ ಬಂದಿದ್ದಾನೆ ಇವತ್ತು ಪರಿಚಯಕ್ಕಾಗಿ. ಈಗಾಗಲೇ ಭಗವದ್ಗೀತೆಯನ್ನು ಇವನು ಚಿತ್ರಗಳ ಮೂಲಕ ಪೂರ್ಣ ಮಾಡಿ ಏಳು ವಿಶ್ವ ದಾಖಲೆ ಮಾಡಿದವನು. ನಾನು ಪರಿಚಯ ಮಾಡಿಲ್ಲ, ಹತ್ತು ಆದಮೇಲೆ ಮಾಡಿ ಅಂತ ಹೇಳ್ತಾ ಇದ್ದೇವೆ, ಈಗಲೇ ಮಾಡಬೇಡಿ ಅಂತ. ಯಾಕೆಂದರೆ ಕೆಲವು ಸರಿ ಮಕ್ಕಳ ಸೈಕಾಲಜಿ ಹೇಗಿದೆ ಅಂದರೆ ಸ್ವಲ್ಪ ಈಗೋ ಎಲ್ಲ ಆರಂಭ ಆಗಬಾರ್ದು ಅಂತ ಹೇಳೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಸನ್ಮಾನ ಮಾಡ್ತಾರೆ. ಈಗಾಗಲೇ ಒಂದು ಮಾಡಿದವರಿಗೆ ಊರೆಲ್ಲ ಸನ್ಮಾನ ಮಾಡೋದೇ ಕೆಲಸ ಆಗಿ ನಾವು ಅದಕ್ಕಾಗಿ ಹತ್ತು ಮಾಡದೆ ಮಾಡಬೇಡ ಅಂತ ಹೇಳ್ತಾ ಇದ್ದೆವು. ಹಾಗೆ ಅವನನ್ನು ಪರಿಚಯ ಮಾಡಿಲ್ಲ. ಅವನು ಈಗಾಗಲೇ ವಿಶ್ವ ದಾಖಲೆ ಒಂದು ಭಗವದ್ಗೀತೆಯ ಮೇಲೆ ಮಾಡಿದ್ದಾನೆ ಪ್ರಥಮವಾಗಿ. ಈಗ ಪರಿಚಯ ಮಾಡ್ತಿರುವ ಜನನ್ ಒಂದು ವಿಶ್ವ ದಾಖಲೆ ಮಾಡಿರೋದು ಈಗಾಗಲೇ ಆಗಿರೋದು ಒಂದು ನಂಬರ್ನ ಮೇಲೆ ಭಗವದ್ಗೀತೆಯನ್ನು ಪೂರ್ಣ ಮಾಡಿರೋದು. ಎಂಬತ್ನಾಲ್ಕು ಸಾವಿರದ ನಾನ್ನೂರ ಇನ್ನೂರ ನಲವತ್ತ ಆರು ಸಂಖ್ಯೆ ಬರೆದು ಆ ಸಂಖ್ಯೆಗಳ ಮೂಲಕ ವಿಶ್ವ ದಾಖಲೆ ಮಾಡಿದ್ದಾನೆ. ಭಗವದ್ಗೀತೆ ಪೂರ್ಣ ಮಾಡಿಕೊಂಡಿದ್ದಾನೆ. ಅದನ್ನು ಒರಿಜಿನಲ್ ತಂದಿದ್ದಾನೆ ಅವನು. ಅದಕ್ಕೆ ಹಾಕಿರುವ ಶ್ರಮ ಸುಮಾರು ಎರಡು ತಿಂಗಳು ಜಾಸ್ತಿ, ಎರಡು ಮೂರು ತಿಂಗಳು ಮಾಡಿದ್ದಾನೆ. ದಿನಕ್ಕೊಂದು ಕೆಲವು ಸಾರಿ ಪೂರ್ಣ ದಿನ ಕೂತ್ಕೊಳ್ಳೋದು ಇದೆ, ಕೆಲವು ಸಾರಿ ತುಂಬ ಸೂಕ್ಷ್ಮ ಅಕ್ಷರಗಳು, ಸಣ್ಣ ಸಣ್ಣ ನಂಬರ್ಗಳಾದ ಕಾರಣ ಬಹಳ ಟೈಮ್ ತಗೊಳ್ತಾರೆ. ಜೊತೆಯಲ್ಲಿ ಒಂದು ಹತ್ತು ಟ್ಯಾಲೆಂಟು ಇದೆ. ಈ ವರ್ಷ ಬಂದಿದ್ದಾನಷ್ಟೇ, ಎಂಟು ಏಳನೇ ಕ್ಲಾಸ್ ಮುಗಿಸ್ಕೊಂಡು ನಮ್ಮಲ್ಲಿಗೆ ಬಂದಿದೆ ಎಂಟನೇ ತರಗತಿಗೆ. ಎಸ್ ಎಲ್ ಸಿ ಪೋರ್ಷನ್ ಮುಗಿಸ್ಕೊಂಡಿದ್ದಾನೆ, ಒಂದು ಹತ್ತು ಟ್ಯಾಲೆಂಟು ಇದೆ. ಇವತ್ತು ಅವನು ಪರಿಚಯ ಮಾಡಲಿಕ್ಕೆ ಇನ್ನೊಂದೆರಡು ವಿಷಯ ದಾಖಲೆ ಬಹಳ ಬೇಗ ಮಾಡಲಿಕ್ಕಿದ್ದಾನೆ. ಅದನ್ನು ಒಂದು ಎಂಟರ್ಟೈನ್ಮೆಂಟಾಗಿ ಪರಿಚಯ ಮಾಡ್ಬೋದು ನಿಮಗೆ, ಭಾಳ ಚೆನ್ನಾಗಿದೆ. ಅಂದರೆ ಹೇಗಿದೆ ಅಂದರೆ, ಇವನಿಗೆ ಒಂದು ಶರ್ಟ್ ಹಾಕ್ಕೊಂಡಿದ್ದಾನೆ. ಈ ಶರ್ಟ್ ಹೇಗಿದೆ ಅಂದರೆ, ಈ ಶರ್ಟಲ್ಲಿ ಎಸ್ ಎಲ್ ಸಿ ಪೋರ್ಷನ್ನ ಸೋಷಿಯಲ್ ಸಬ್ಜೆಕ್ಟ್ ಕಂಪ್ಲೀಟ್ ಇದೆ. ಇದು ನೋಟ್ಸ್ ಅವನ. ಇದನ್ನು ನೆನಪಿಟ್ಟುಕೊಳ್ಳಿಕ್ಕೆ ಎಷ್ಟು ಸುಲಭ ಇದೆ ಅಂದರೆ, ಇದನ್ನು ಸೋಷಿಯಲ್ ಸಬ್ಜೆಕ್ಟ್ ಆಗಿದೆ, ಈ ಪೂರ್ಣ ಆಗಿಲ್ಲ. ಇನ್ನು ಕೈಯಲ್ಲಾದರೆ ಪೂರ್ಣ ಆಗ್ತದೆ. ಇನ್ನು ಜುಬ್ ಪ್ಯಾಂಟಿಗೆ ಮತ್ತು ಬ್ಯಾಕ್ ಸೈಡ್ ಶರ್ಟಲ್ಲಾದರೆ ಎಸ್ ಎಲ್ ಸಿ ಆರು ಸಬ್ಜೆಕ್ಟ್ ಕಂಪ್ಲೀಟ್ ನೋಟ್ಸ್ ಆಗ್ತದೆ. ಅಂದರೆ ನಾವು ಅದನ್ನು ಈ ಥರದಲ್ಲಿ ಬೇರೆ ಬೇರೆ ಮಾಡಿಕೊಂಡಿದ್ದಾರೆ ಇವರು. ಇವನ ಸಬ್ಜೆಕ್ಟ್ ಅದು ಕೂತ್ಕೊ ಪೂರ್ಣ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನೊಂದು ವಿಶೇಷವಾಗಿ ಅವನು ಪರಿಚಯ ಹೇಳುವಾಗ ಏಳ್ನೂರ ಎಂಬತ್ನಾಲ್ಕು ಜಿಲ್ಲೆಯನ್ನು ಬಹಳ ಕಡಿಮೆ ನಿಮಿಷದಲ್ಲಿ ಹೇಳ್ತಾರೆ.
ಹಾಗೆ ಹೇಳಬೇಕಾದಾಗ ಅವನು ಜಗ್ಲಿಂಗ್ ಮಾಡಿಕೊಂಡು ಅದನ್ನು ಪೂರ್ತಿ ಹೇಳ್ತಾ ಇರ್ತಾನೆ. ಅಂದರೆ ಕೇವಲ ಹೇಳೋದು ಸಾಮಾನ್ಯ ಆಗಿರ್ತದೆ. ಆ ಕಾನ್ಸಂಟ್ರೇಷನ್ ಹೆಚ್ಚಾಗ್ಲಿಕ್ಕೆ ಬೇಕಾಗಿ ತುಂಬ ಆ್ಯಕ್ಟಿವಿಟೀಸ್ ಕೊಡ್ತೇವೆ. ಅದರಲ್ಲಿ ಅವನು ಜಗ್ಲಿಂಗ್ ಮಾಡ್ತಾ ಮಾಡ್ತಾ ಕಂಪ್ಲೀಟ್ ಏಳ್ನೂರ ಎಂಬತ್ನಾಲ್ಕು ಜಿಲ್ಲೆಯ ಹೆಸರನ್ನು ಕೂಡ ಹೇಳೋದು ಅವನ ಪ್ರಾಕ್ಟೀಸ್ನ ಸಬ್ಜೆಕ್ಟ್. ಅವನು ಈಗಾಗಲೇ ಅವನ ವಿಶ್ವದಾಖಲೆಯ ದೊ ಲಿಸ್ಟ್ ಬಹಳ ದೊಡ್ಡದಿದೆ ಅವನಲ್ಲಿ, ಅದನ್ನು ಮಾಡ್ತಾನೇ ಇರ್ತಾನೆ. ಟೈಮ್ ತುಂಬ ಸಿಗ್ತದೆ ಅಂತ ಹೇಳುವ ನೆಲೆಯಲ್ಲಿ ಈಗ ಸಾಮಾನ್ಯವಾಗಿ ಹತ್ತನೇ ಕ್ಲಾಸ್ ಪೋರ್ಷನ್ ಮುಗಿಸ್ಕೊಳ್ಳಿಕ್ಕೆ ತುಂಬ ತುಂಬ ಕಷ್ಟಪಡ್ತಾರೆ. ಆದರೆ ಇಲ್ಲಿ ಆ ಸಮಸ್ಯೆ ಇಲ್ಲ ಅವರಿಗೆ. ಇನ್ನು ಮುಂದೆ ಇನ್ನು ಮುಂದೆ ಇನ್ನು ಎರಡು ವರ್ಷದ ನಂತರ ಎಸ್ ಎಲ್ ಸಿ ಎಕ್ಸಾಮ್ ಬರೀಬೇಕಷ್ಟೇ. ಅಷ್ಟರಲ್ಲಿ ಬಹಳ ಸಲ ಟೀಚ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಸಿಗ್ತದೆ ಮಕ್ಕಳಿಗೆ. ಅಷ್ಟು ಟೀಚ್ ಮಾಡಬೇಕಾದಾಗ ಅವರಿಗೆ ಮತ್ತೆ ಆ ಸಮಸ್ಯೆ ಇಲ್ಲ. ಇವರ ತಂದೆ ತಾಯಿಗೆ ಪೋರ್ಷನ್ ಮುಗ್ದಿಲ್ಲಲ್ಲ, ಎಸ್ ಎಲ್ ಸಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಆ ಟೆನ್ಷನ್ ಹೋಯ್ತು ಅವರಿಗೆ. ಅಂದರೆ ಅವರು ಈಗಾಗಲೇ ಎಂಟನೇ ಕ್ಲಾಸಲ್ಲಿದ್ದಾಗಲೇ ಮುಗಿಸ್ಕೊಂಡಿರೋ ಕಾರಣ ನಮ್ಮ ಒಂದು ಪ್ರಯೋಗದಲ್ಲಿ ಅದನ್ನು ಮುಂದೆ ರಾಜ್ಯದಾದ್ಯಂತ ಈ ಎಸ್ ಎಲ್ ಸಿ ಪೋರ್ಷನ್ ಮುಗಿಸ್ಲಿಕ್ಕೆ ಕಷ್ಟಪಡಬೇಡಿ, ಏಳನೇ ಕ್ಲಾಸ್ ಇದ್ದಾಗ ಎಂಟನೇ ಕ್ಲಾಸ್ ಇದ್ದಾಗಲೇ ಮುಗಿಸ್ಕೊಳ್ಳಿ. ಮಕ್ಕಳು ಒಂದು ಹತ್ತು ಸಲ ಮುಗಿಸ್ಕೊಳ್ಬೋದು ಅಥವಾ ಪ್ರಿಪರೇಟರಿ ಹತ್ತು ಸಲ ಮಾಡಿಕೊಳ್ಬೋದು, ನೂರು ಸಲ ಬೇಕಾದ್ರೆ ರಿವಿಷನ್ ಮಾಡ್ಬೋದು. ಆರಾಮಕ್ಕಿರಲಿ, ಹತ್ತು ಟ್ಯಾಲೆಂಟ್ ಮಾಡಿಕೊಳ್ಳಿ, ಜೊತೆಯಲ್ಲಿ ಸಾಧಕರಾಗಲಿ. ಇದ್ರ ಜೊತೆಯಲ್ಲಿ ಅವರು ಹತ್ತು ಭಾಷೆ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ಒಂದು ಹತ್ತು ವಿಷಯಗಳ ಮೇಲೆ. ಇದು development education ten into ten ಅಂತ ಯೋಜನೆ. ಅದರಲ್ಲಿ ಹತ್ತು ವಿಷಯದ ಒಳಗಡೆ ಹತ್ತತ್ತು ವಿಷಯದಲ್ಲಿ ಅವರು ಅದನ್ನು ಟ್ಯಾಲೆಂಟಾಗಿ ಶೋ ಮಾಡ್ತಾರೆ. ಆದರೆ ಡೈಲಿ ಡೆವಲಪ್ಮೆಂಟ್ ಶೋವನ್ನು ಮಾಡೋದು ಅವರ ಮುಖ್ಯ ಕೆಲಸ ಆಗಿದೆ. ಜನನ್ ಈಗ ಅದನ್ನು ಹೇಗೆ ಮಾಡಿದ್ದಾನೆ ಅಂತ ಹೇಳ್ತಾನೆ ನಿಮ್ಮ ಪ್ರಶ್ನೆಗಳ ನಂತರ. ಗುರುಗಳು ಇವರಿಗೆ ಸಂಸ್ಕೃತ ಈಗಾಗಲೇ ಭಗವದ್ಗೀತೆಯನ್ನು ಎಲ್ಲರಿಗೂ ಕಲಿಸಿದ ಹಾಗೆ ಅವರು ಅದಕ್ಕೆ ನಿತ್ಯ ಮಾತು ಸಂಸ್ಕೃತ ಇವರಿಗೆ ಮುಖ್ಯವಾಗಿ, ಹಾಗೆ ಅದರ ಮೂಲಕ ನಿತ್ಯ ಸಹಾಯ ತಗೊಳ್ತಾರೆ. ಜನನಿಗೆ ನೀವು ಪ್ರಶ್ನೆ ಕೇಳೋದಾದರೆ
ಹೇಗೆ ಅಂತ ಹೇಳಿದರೆ, ನಾನು ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಹೇಳಿದರೆ, ಫಸ್ಟಿಗೆ ನಮಗೆ ಭಗವದ್ಗೀತೆ ಕ್ಲಾಸಸ್ ಎಲ್ಲ ಆಗ್ತಿತ್ತು. ಸೊ ಅದೊಂದು ಏನ್ಷಿಯಂಟ್ ಆದ ಒಂದು ಸ್ಕ್ರಿಪ್ಟ್ಸ್ಗಳಿಂದ ಸ್ವರೂಪ ಒಂದು ಸಂಸ್ಕೃತದಲ್ಲಿ ಬರ್ತಿತ್ತಲ್ಲ, ಹಾಗೆ ಅದು ಈಗಿನ ಕಾಲದಲ್ಲಿ ಅದು ಇಂಗ್ಲೀಷ್ ಮತ್ತು ಕನ್ನಡ ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜಸ್ಗಳಲ್ಲಿ ಬರ್ತದೆ. ಸೊ ಅದನ್ನೊಂದು ಪ್ರ ನಾನೊಂದು ಬೆನಿಫಿಟ್ಸ್ ಆಗಿ ತಗೊಂಡೆ. ಎಂತಂತ ಹೇಳಿದರೆ, ಇಂಗ್ಲೀಷಲ್ಲಿ ಬರ್ ಬರ್ತಿದ್ದದನ್ನು ನಾವು ಒಂದು ದಿವಸ ಯಾಕೆ ನಂಬರ್ಸಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ಫಸ್ಟಿಗೆ ನಂಬರ್ಸಲ್ಲಿ ಹೇಗೆ ಅಂತ ಹೇಳಿದರೆ, ನಮ್ಮದು ಒಂದೊಂದು ನಂಬರಿಗೂ ಒಂದೊಂದು ಅಕ್ಷರ ಅಂತ ಇರ್ತದೆ. ಸೊ ಹಾಗೆ ಈಗ ಎಕ್ಸಾಂಪಲ್ ಏವಮ್ ಅಂತ ಇದ್ದರೆ ನಾವು ಇ ಇಂದ ಸ್ಟಾ ಇ ಇಂದ ಸ್ಟಾರ್ಟ್ ಮಾಡ್ತೀವಿ, ಏವಮ್ ಇ ವಿ ಎ ಎಮ್ ಅಲ್ಲ. ಸೊ ಹಾಗೆ ಅದು ಅದನ್ನು ನಾವು ಒಂದೊಂದಕ್ಕೂ ಸಹ ಒಂದೊಂದು ನಂಬರ್ ಅನ್ನೋದು ಇರ್ತದಲ್ಲ. ಸೊ ಆ ಸೆಟ್ ಆದ ಪ್ರಕಾರ ನಾ ಅಂದರೆ ಲೆಟರ್ಸ್ ಸೆಟ್ ಆದ ಪ್ರಕಾರ ಅದನ್ನು ಬರ್ಕೊಂಡು ಹೋಗ್ತಿದ್ವಿ.
ಎಲ್ಲಿಂದ ಆರಂಭಿಸಿದ್ದಿ?
ಆರಂಭಿಸಿದ್ದು ನಾನು ಮೊದಲು ಮೇಯ್ನಾಗಿ ಬಾರ್ಡರ್ಸ್ನ ಮಾಡಿಕೊಂಡು ಬಂದೆ. ಇಲ್ಲಿದು ಅಕ್ಷರಗಳನ್ನು ಬಿಟ್ಟು ಇದನ್ನು ಮಾತ್ರ ಬರ್ಕೊಂಡು ಹೋಗಿದ್ದೇನೆ ಬಾರ್ಡರ್ಸನ್ನು. ಮತ್ತೆ ಬರೆದ ಮೇಲೆ ಮತ್ತೆ ಒಳಗಿಂದ ಫಿಲ್ ಮಾಡಿಕೊಂಡು ಬಂದೆ ಮೇಯ್ನಾಗಿ.
ಅದನ್ನು ಈಗ ಡಿಕೋಡ್ ಮಾಡುದಂದ್ರೆ ಹೇಗೆ?
ಹಾಂ, ಡಿಕೋಡ್ ಮಾಡ್ಬೋದು.
ಹೇಗೆ?
ಅದು ಈಗ ನೀವು ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ನಂಬರನ್ನು ನೋಡಿದ ತಕ್ಷಣ ನಿಮಗೆ ಯಾವ ಲೆಟರ್ ಅಂತ ಗೊತ್ತಾಗ್ತದಲ್ಲ.
ಈಗ ಒಂದು ಎಕ್ಸಾಂಪಲ್ ಹೇಳ್ತೀರಾ?
ಈಗ ನಿಮ್ದು ಯಾರ್ದಾದ್ರು ಒಂದು ಹೆಸರು ಬರೆದು ಕೊಡಿ
ಒಂದು ನಂಬರ್.
ಅಲ್ಲಿ
ಈಗ ಅವರೇ ಅದನ್ನು ಮಾಡಿ ತೋರಿಸ್ತಾರೆ.
ಅಲ್ಲ, ಅದು ಮತ್ತೆ ಬರಿತೇನೆ. ಈಗ ಅವರು ಅವರಿಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಬಿಡಿ, ಅವರು ಹೇಳಲಿ ಒಮ್ಮೆ.
ಒಂದೊಂದು ಲೆಟರ್ಗೆ ಓಕೆ.
ಅಲ್ಲ ಅಲ್ಲ ಅದನ್ನ ಈಗ ಎಕ್ಸ್ಪ್ಲೈನ್ ಮಾಡ್ತಾರೆ.
ಈಗ ಒಂದು, ಅಲ್ಲ, ಒಂದು ಎಕ್ಸಾಂಪಲ್
ಅಲ್ಲಿ A one B two C three D four A
ನಿಮ್ದು ಯಾರ್ದಾದ್ರು ಒಂದು ಹೆಸರು ಬರ್ತದೆ
ಅದು ಏನದು?
A A ಅಂತ ಹೇಳಿದ್ರೆ ಒಂದು ಅಂತ ನಂಬರು. ಈಗ ಭಗವದ್ಗೀತೆಯಲ್ಲಿ ಭಗವದ್ಗೀತೆ ಅಂತಿದ್ರೆ ಬಿ ಹೆಚ್ ಎ ಬರೆದಿದ್ದಾನೆ ಅವನು. ಬಿ ಅಂದ್ರೆ ಎರಡು ನಂಬರು, ಆ ನಂಬರ್ ವೈಸ್ ಬರಿತಾ ಹೋಗಿದ್ದಾನೆ.
ಅದು ರ್ಯಾಂಡಮ್ ನಂಬರ? ಅದು ಹೇಗೆ? What is the significance? ಅದು ಬಿ ಅಂದ್ರೆ ಎರಡೇ ಯಾಕೆ ಇರಬೇಕು ಅಂತ?
ಅಲ್ಲ,
ನಾವು ಹಾಗೆ ಸೆಕೆಂಡ್ ಲೆಟರ್ ಅಲ್ಲ,
ಸೆಕೆಂಡ್ ಲೆಟರ್ ಅಲ್ಲ ಅದು, ಆಲ್ಫಾಬೆಟಲ್
ಹಾಗೆ ಅದನ್ನೇ
twenty six
second
twenty six
number
letter.
ಕೇಳಿದ್ದು, ಅದೇ ನಾನು ಅದನ್ನೇ ಕೇಳಿದ್ದು.
ಲೆಟರ್ಸ್ಗೆ
ನಮ್ಗೆ ಅದು ಡಿಕೋಡ್ ಮಾಡೋದು ಹೇಗೆ ಅಂತ ಗೊತ್ತಾಗ್ಬೇಕಲ್ಲ.
ಟ್ವೆಂಟಿ ಸಿಕ್ಸ್ ನಂಬರಿಗೆ
ಹಾಂ ಹಾಂ ಹಾಂ
ಹ.
ಬೇರೆ ಬೇರೆ ಕೋಡ್ ಅದು ಕ್ಯಾಲ್ಕುಲೇಷನ್ ಮಾಡಿ ಮಾಡುವಂಥದ್ದು ಕೂಡ ಉಂಟು. ಇದರಲ್ಲಿ ಡೈರೆಕ್ಟ್ ನಂಬರಲ್ಲಿ ಮಾಡಿದ್ದಾರೆ.
ಯಾವುದು
ಅದು ನಂಬರ್ ಅಲ್ಲಿಗೆ ಡಬಲ್ ನಂಬರ್ ಬರ್ತದೆ.
ಡಬಲ್ ನಂಬರ್ ಬರುತ್ತೆ. ಡಬಲ್ ನಂಬರ್ ಆದ್ಮೇಲೆ ಕಾಮ ಹಾಕ್ತೇವೆ.
ಕೊಮ ಹಾಕಿ ಅಲ್ಲಿ ಒಂದು ಸಣ್ಣ ಕೊಮ ಹಾಕುವಂಥದ್ದು. ಹೌದು, ಅದನ್ನೀಗ ನಿಮ್ಮ ಹೆಸರನ್ನೇ ಮಾಡ್ತಾರೆ ಅವರೀಗ.
ಹಾಂ.
ನಿಮ್ಮ ಹೆಸರನ್ನೇ ಉದಾಹರಣೆಗೆ ಮಾಡಿ ತೋರಿಸ್ತಾರೆ. ಬರ ಒಂದು ಭಾಳ ಚೆನ್ನಾಗಿದೆ ಅದು ನೋಡಲಿಕ್ಕೆ. ಈಗ ಸಂಖ್ಯೆಯಲ್ಲಿ ನಿಮ್ಮ ಹೆಸರು ಎಷ್ಟು ಕೋಟಿ ಬರ್ತದೆ ಅಂತ ಹೇಳ್ತಾರೆ, ಅಥವಾ ಅದನ್ನೇ ಅವರು ಕೈಯಲ್ಲಿ ಚಿತ್ರದಲ್ಲಿ ಹೇಳ್ತಾರೆ.
ಇದು ಚಿತ್ರಭಾಷೆ. ಅವನು ಶರ್ಟನ್ನು ಮಾಡಿದ್ದಾನೆ, ಅದು ಸಂಪೂರ್ಣ ಚಿತ್ರಭಾಷೆ.
ಇದು ಶರ್ಟ್ ಚಿತ್ರ ಭಾಷೆ.
ಅದು ನಮ್ಮ ಮಕ್ಕಳು ಯಾರು ಬೇಕಾದರೂ ಹೇಳ್ತಾರೆ.
ಈಗ ನಾವು ನಾವು ಮಾತಾಡಿದನ್ನು ಅವರು ಕೂಡಲೇ ಚಿತ್ರ ಬರೀತಾರೆ, ಆ ಚಿತ್ರದಲ್ಲಿ ಬರೆದು ಹೇಳ್ತಾರೆ.
ಅದನ್ನು
ಈಗಾಗಲೇ ಒಂದು ಹದಿನೈದು ಪ್ರಾಕ್ಟೀಸಲ್ಲಿ ಇದ್ದಾರೆ, ಈಗಾಗಲೇ ಮಾಡ್ತಾ ಇದ್ದಾರೆ. ಅದು ತುಂಬ ಚೆನ್ನಾಗಿದೆ. ಈಗ ನಿಮ್ಮ ಹೆಸರನ್ನು ಒಮ್ಮೆ ಕೊಟ್ಟರೆ ಅದನ್ನು ಅವರು ಆ ರೀತಿಯ ಸಂಕೇತ ಭಾಷೆಯಲ್ಲಿ ಬರೀ ಚಪ್ಪಾಳೆಯಲ್ಲಿ ಹೇಳ್ತಾರೆ, ಕಣ್ಣಲ್ಲಿ ಹೇಳ್ತಾರೆ, ನಗಾಡಿಕೊಂಡು ಹೇಳ್ತಾರೆ, ಆ ಥರ ನಲ್ವತ್ತು ರೀತಿಯಲ್ಲಿ ಬರೀ ಈ ಥರ ಮಾಡಿ
ಅಲ್ಲ, ಈಗ ಎಸ್ ಎಸ್ ಎಲ್ ಸಿಯನ್ನು ಎಂಟನೇ ಕ್ಲಾಸಲ್ಲೇ ಮುಗಿಸ್ಲಿಕ್ಕೆ ಅದು ಅಷ್ಟು ಅವಸರ ಏನು?
ಉಪಯೋಗ ಆಗ್ತಾ ಇಲ್ಲ ಸರಿಯಾಗಿ. ಕೆಲವು ಮಕ್ಕಳಿಗೆ ಸಾಮರ್ಥ್ಯ ಇದೆ, ಆದರೆ ಅದರ ಸದ್ಬಳಕೆ ಶಾಲೆಗಳಲ್ಲಿ ಆಗ್ತಾ ಇಲ್ಲ. ಅವನು ಈಗ ಪೇಂಟಿಂಗ್ ಕಲಿತಾ ಇದ್ದಾನೆ, ಜಗ್ಲಿಂಗ್ ಅಂತ ಹೇಳಿದ್ದು, ಈ ಥರ ಜಿಲ್ಲೆಗಳನ್ನು ಮುಂದೆ ಅವನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾನೆ ಅಂತ ಹೇಳಿದರೆ ಆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಆಗುವಂಥದ್ದು ನಾವು ಅವನಿಗೆ ಪಿ ಯು ಸಿ ಅಥವಾ ಟೆಂತಲ್ಲೇ ಮುಗಿಸ್ಬಿಡ್ತೀವಿ. ಹಿಸ್ಟ್ರಿ ಇರ್ಬೋದು, ಈ ವಿಷಯಗಳನ್ನು ಅವನಿಗೆ ಈ ರೀತಿಯಲ್ಲಿ ಮಾಡಿದಾಗ ಅದು ಶಾಶ್ವತವಾಗಿ ಕೂರುತ್ತೆ. ಒಮ್ಮೆ ಚಿತ್ರಭಾಷೆಯಲ್ಲಿ ಅವನು ಮಾಡಿದರೆ ಅದು ಶಾಶ್ವತ, ಯಾವತ್ತಿಗೂ ಮರೆಯಲ್ಲ.
ಅಲ್ಲ, ಇದು ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಇದು ಸೀಮಿತನಾ ಅಥವಾ ಪಿ
ಎಲ್ಲ
ಅಲ್ಲ, ಮುಂದೆ ಬರಿಬೋದು
ಯು ಸಿಗೂ
ಎಲ್ಲ
ಸ್ವರೂಪದಲ್ಲಿ ಮುಂದೆ ಶಿಕ್ಷಣ
ಪಿ ಯು ಡಿಗ್ರಿ ಅಪ್ಲೈ ಮಾಡ್ಕೋಬಹುದಾ?
ಎಲ್ಲದಕ್ಕೂ ಅಪ್ಲೈ ಮಾಡ್ತಾರೆ.
ಇದು ಯಾವ ಕೋರ್ಸಿಗೂ ಅಪ್ಲೈ ಮಾಡ್ಕೋಬಹುದಾ?
ಆಗ್ತದೆ, ಆಗ್ತದೆ, ಆಗ್ತದೆ.
ಹೌದು,
ಹೌದು
ಈಗ ಸಪೋಸ್ ಮೆಡಿಕಲ್ಗೆ ಹೋದ್ರೆ ಅಲ್ಲೂ ಅಪ್ಲೈ ಮಾಡ್ಬೋದು.
ಹೌದು, ತುಂಬ ಸುಲಭ.
ಅಲ್ಲೂ ಬಹಳ ಸುಲಭ ಇದೆ.
ನಾನು ಕಾಂಪಿಟೇಟಿವ್ ನಾನು ಕಾಂಪಿಟೇ ಇಲ್ಲ, ನಾನು
ಆ ಥರ ಯಾರಾದ್ರೂ ಮಾಡಿದವರು ಇದ್ದಾರಾ ನೀವು?
ಇದ್ದಾರೆ, ಮಾಡಿದವರಿದ್ದಾರೆ.
ಸ್ವಯಂ I A ಎಸ್ಗೆ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಮೆಥಡಲ್ಲಿ ಲಕ್ಷ್ಮೀಕಾಂತ್ ಅವ್ರದ್ದು ಹಿಸ್ಟ್ರಿ ಬುಕ್ಕನ್ನು ನಾನು ತಯಾರು ಮಾಡ್ತಾ ಇದ್ದೀನಿ. ಅಂದರೆ ಒಮ್ಮೆ ಮೆದುಳಿನ ಶಕ್ತಿ ಹೇಗೆ ಅಂತ ಹೇಳಿದರೆ, ಬ್ರೈನು ವಾಕ್ಯವನ್ನು ಬೇಗ ಗ್ರಹಣೆ ಮಾಡಲ್ಲ, ಆದರೆ ಚಿತ್ರವನ್ನು ಬೇಗ ಗ್ರಹಣೆ ಮಾಡುತ್ತೆ ಮತ್ತು ಶಾಶ್ವತವಾಗಿ ನೆನಪಿಟ್ಕೊಳ್ಳುತ್ತೆ. ಹಾಗಾಗಿ ಆ ರೀತಿಯಲ್ಲಿ ನಾನು ಆ ಥರ ತಯಾರು ಮಾಡ್ತಾ ಇದ್ದೇನೆ. ಹಾಗಾಗಿ
ಬಟ್ ಅದು ನೀವು ಪಿಕ್ಟೋರಲ್ಲಿ ಅದನ್ನು ಕೋಡಿಫೈ ಮಾಡಿದ್ರೆ ಅದನ್ನು ಫಾಲೋ ಮಾಡಲಿಕ್ಕೆ ಯಾರು, who is the target audience?
ಅಲ್ಲ, ಯಾರೂ ಸಹ ಕಲಿಬೋದು. ಆ ಭಾಷೆಯನ್ನು ಕಲೀಲಿಕ್ಕೆ ತುಂಬ ಈಸಿ ಇದೆ.
ನಾವು ಅದನ್ನು ಕೊಡ್ತೇವೆ, ಯಾರು ಬೇಕಾದ್ರೆ ತಗೊಳ್ಳಿ ಅಂತ ಪ್ರಾಕ್ಟೀಸ್ ಕೊಡ್ತೇವೆ. ಒಂದು ಆ್ಯಪ್ ರೆಡಿ ಮಾಡ್ತಾ ಇದ್ದೇವೆ, ಅದರಲ್ಲಿ ಎಲ್ಲರಿಗೂ ಕೊಡ್ತೇವೆ ಅದನ್ನು.
ಸೊ ಫಸ್ಟಿಗೆ ನಾನೀಗ ಎಕ್ಸಾಂಪಲ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಬಾರ್ಡರ್ಸಿಂದ ಅಲ್ಲ. ಸೊ ಬಾರ್ಡರ್ಸಿಂದ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಆಗ್ತದೆ.
ಏನು ಬರ್ದಿದ್ದಿ?
ಧೃತರಾಷ್ಟ್ರ ಉವಾಚ, ಇಲ್ಲಿಂದ ಅಂದರೆ ಧೃತರಾಷ್ಟ್ರ ಹೇಳಿದ ಅಂತ. ಎಂತ ಅಂತ ಹೇಳಿದರೆ, ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮ ಕುರ್ಮತ ಸಂಜಯಃ ಅಂತ. ಅಲ್ಲಿಗೊಂದು ಶ್ಲೋಕ ಮುಗೀತು. ಮುಗ್ದಾಗ ನಾನೆಂತ ಮಾಡಿದ್ದೇನೆ, ಅಲ್ಲಿ ಒಂದು ಡಾಟ್ ಇಟ್ಟು ಅಂದರೆ ಒಂದು ಸರ್ಕಲ್ ಮಾಡಿ ಒಳಗೆ ಫಿಲ್ ಮಾಡಿದ್ದೇನೆ ಅಂತ ಅಲ್ಲಿಗೆ ಆ ಶ್ಲೋಕ ಮುಗೀತು ಅಂತ. ಅದೇ ಒಂದು ಅಧ್ಯಾಯ ಆದ ತಕ್ಷಣ ಒಂದು ಡಾಟ್ ಇಟ್ಟಿದ್ದೇನೆ, ಈ ಥರ ಡಾರ್ಕ್ ಆಗಿ ಮಾಡಿದ್ದೇನೆ ಒಂದು ಅಧ್ಯಾಯ ಮುಗ್ದ ತಕ್ಷಣ. ಸೊ ಇಷ್ಟರಲ್ಲಿ ನಂದು ಮೊದಲನೇ ಅಧ್ಯಾಯ ಮುಗ್ದಿದೆ. ಇಷ್ಟರಲ್ಲಿ ನಂದು ಮೊದಲನೇ ಅಧ್ಯಾಯ ಮುಗ್ದು ಇಲ್ಲಿಗೆ ಎರಡನೇ ಅಧ್ಯಾಯ ಶುರು ಮಾಡಿದ್ದೇನೆ ನಾನು. ಸೊ ಹಾಗೆ ಅಧ್ಯಾಯ ಅಧ್ಯಾಯ ವಯಸ್ಸು ನಾನು ಮಾಡಿಕೊಂಡು ಹೋಗಿದ್ದೇನೆ ಇದನ್ನು.
ಅದು ಬಾರ್ಡರ್ ಅಲ್ವಾ? ಸೊ ಬಾರ್ಡರ್ನ ಒಳಗಿರುವುದೇನು?
ಹಾಂ, ಬಾರ್ಡರ್ದು ಒಳಗಿರೋದು ಸಹ ಭಗವದ್ಗೀತೆ.
ಅದು ಶ್ಲೋಕಗಳಲ್ಲಿ ಕಂಟಿನ್ಯೂ ಮಾಡಿ
ಹಾಂ, ಬಾರ್ಡರ್ಸಲ್ಲಿ ಫಸ್ಟಿಗೆ ಫಿಲ್ ಮಾಡಿಕೊಂಡು ಬಂದಿದ್ದು, ಅದಾದ ಮೇಲೆ ಒಳಗೆ ಫಿಲ್ ಮಾಡಿಕೊಂಡು ಹೋದದ್ದು ನಾನು.
ಏಳ್ನೂರು ಶ್ಲೋಕ ಅಂದ್ರೆ ಎಷ್ಟು ಅಧ್ಯಾಯ ಆಯ್ತು? ಎಲ್ಲ ಹದಿನೆಂಟು ಸಹ ಆಯ್ತಾ ಕಂಪ್ಲೀಟ್?
ಹದಿನೆಂಟು. ಹಾಂ ಹಾಂ
ಈಗ ಅದು ಯಾವ ಭಾಗದಿಂದ ಬೇಕಿದ್ರು ಓದ್ಬೋದಾ ನೀನು?
ಹಾಂ
ಟಾಪಿಂದ ಒಂದು
ಟಾಪಿಕ್.
ಟಾಪಿಕ್. ಹಾಂ, ಇದು ಹನ್ನೆರಡನೇ ಅಧ್ಯಾಯ ಇದೆ.
ಅಲ್ಲ, ಅದು ಅದರಲ್ಲೂ ಇದೆಯಾ?
ಯಾವುದು?
ಹೌದು, ಅದರಲ್ಲೂ ಇದೆ.
ಹಾಂ, ಇದಲ್ಲೂ ಇದೆ, ಎಲ್ಲದಲ್ಲೂ ಇದೆ.
ಅಂದರೆ ಅದೊಂದು ಗೊತ್ತಾಗ್ಲಿಕ್ಕೆ ಬೇಕಾಗಿ ಹಾಕೊಂಡ್ರೆ
ನಮ್ಮ ನಂಬರ್ ಮ್ಯಾಜಿಕಾ?
ಒಟ್ಟು ಟೋಟಲ್ ಅದೊಂದು ವರ್ಲ್ಡ್ ರೆಕಾರ್ಡ್ ಅಂತ ಗೊತ್ತಾಗ್ತದಲ್ವಾ ಅಂತ ಹೇಳಿ ಒಂದು ಹೀಗೆ ಹಾಕಿದಲ್ಲ.
ಎಷ್ಟು ಟೈಮ್ ತಗೊಂಡಿದ್ದೀರಿ ಅದು ಬರೀಲಿಕ್ಕೆ?
ಇದಕ್ಕೆ ಟೂ ಮಂತ್ಸ್. ಅಂದರೆ
ಟೂ ಮಂತ್ಸ್ ಅಂದ್ರೆ ದಿನ ದಿನದಲ್ಲಿ ಎಷ್ಟು ಗಂಟೆ ಆಯ್ತು?
ದಿನದಲ್ಲಿ ನಾನು ಬರೀ ಅದಕ್ಕೆ one hour to two hour ಕೊಡ್ತಿದ್ದೆ, ಯಾಕಂದರೆ ಬೇರೆದಲ್ಲಿ ಸಹ ವರ್ಕ್ ಮಾಡಲಿಕ್ಕಿತ್ತು. ಸೊ ಹಾಗೆ ಅದಕ್ಕೆ ಬರೀ ಟೂ ಟೂ ಅವರ್ಸ್ ಕೊಡ್ತಿದ್ದೆ, ಬೇರೆ ಜಾಸ್ತಿ ಕೊಡ್ತಿದ್ದಿಲ್ಲ.
ಅವನಿಗೊಂದು ಹತ್ತು ಟ್ಯಾಲೆಂಟು ಪ್ರಾಕ್ಟೀಸಲ್ಲಿ ಇರ್ತಾನೆ, ಜೊತೆಯಲ್ಲಿ ಎಸ್ ಎಲ್ ಸಿ ಪೋರ್ಷನ್ ಮುಗಿಸ್ಕೊಳ್ತಾನೆ, ಟೀಚ್ ಮಾಡ್ಲಿಕ್ಕೆ ಹೋಗ್ತಾನೆ ಮಕ್ಕಳಿಗೆ, ಪೇಂಟಿಂಗ್ ಮಾಡ್ತಾನೆ. ಭಾಳ ಪೇಂಟಿಂಗ್ ಭಾಳ ಚೆನ್ನಾಗಿದೆ ಪೇಂಟಿಂಗ್ ನೋಡಲಿಕ್ಕೆ.
ಏನು?
ಅಂದರೆ ಆರ್ಟಿಸ್ಟ್ ಅಲ್ಲದವರು ಹೇಗೆ ಆರ್ಟಿಸ್ಟ್ ಆಗ್ತಾರೆ, ಎಲ್ಲರೂ ಆರ್ಟಿಸ್ಟ್ ಆಗ್ತಾರೆ. ಯಾರೂ ಸಾಮಾನ್ಯ ಆಗಲ್ಲ ಈ ಶಿಕ್ಷಣದಿಂದ, ಎಲ್ಲರೂ ಅಸಾಮಾನ್ಯರಾಗ್ತಾರೆ.
ನಂಬರ್ ಮ್ಯಾಜಿಕ್
ಅದು ಹೇಳಲಿಕ್ಕೆ ಒಂದು ಮಾಡೆಲ್ ಇವನು ಅಷ್ಟೆ. ಈಗ ನಮ್ಮ ಯಾರಿಗೋ ಮಾಡೆಲ್ ಬೇಕೇ ಬೇಕಲ್ವಾ, ಹಾಗಾಗಿ
ಕ್ರಿಯೇಟ್ ಅದು.
ಭಾಳ ಇದೆಲ್ಲ ಅವರ ಟೈಮಿಂಗ್ಸ್. ಮಲ್ಟಿ ಟಾಸ್ಕಲ್ಲಿ ವರ್ಕ್ ಮಾಡ್ತಾರೆ. ಇನ್ನೊಂದೇನೆಂದರೆ ಈಗ ಇದನ್ನು ಮಾಡ್ಬೇಕು ಮಾಡಬೇಕಾದಾಗ ಬಾಯಲ್ಲಿ ಹೇಳಿಕೊಂಡೇ ಇರ್ತಾರೆ ಯಾವುದನ್ನಾದರೂ. ಆ ಥರದಲ್ಲಿ ಆ ತ್ರಯೋದಶ ಅವಧಾನ ಶೋ ಮಾಡ್ತಾರೆ. ಅಂದರೆ ಹದಿಮೂರು ಮಂದಿ ಒಟ್ಟಿಗೆ ಹೇಳಿದನ್ನು ರಿಪೀಟ್ ಮಾಡ್ತಾರೆ. ಅದು ತುಂಬ ಅದ್ಭುತ ಶೋ ಅದು. ಈಗ ನಿಮಗೆ ಬೇಕಾದ್ರೆ ಒಂದು ಚಪ್ಪಾಳೆ ಇದ್ದು ಭಾಷೆ ತೋರಿಸ್ತೇವೆ ಬೇಕಾದ್ರೆ. ನಿಮ್ಮದು ಯಾವ್ದಾದ್ರು ಒಂದು ಹೆಸರು ನಂಬರ್ ಯಾವ್ದಾದ್ರು ಕೊಡಿ ಅದು. ಹೌದು, ಇವರು ಅದನ್ನು ಹೇಗೆ ತೋರಿಸ್ತಾರೆ ನೋಡಿ. ಅದು ಭಾಳ ನಮ್ಮ ಮುಂದಿನ ಮಕ್ಕಳಿಗೆ ಅದು ಸೈಂಟಿಫಿಕ್ ಆಗಿ ಗೊತ್ತಿರಬೇಕು, ನೇರ ಪರಿಚಯ ಇರಬೇಕು ಅಂತ ಕೂಡ ಒಂದು ಸಿಸ್ಟಮ್ ಮಾಡಿಕೊಂಡಿದೆ. ಆ ಥರ ಜ್ಞಾನ ಎಲ್ಲ ಇರಬೇಕು, ಆದರೆ ತೆಗೆದುಕೊಳ್ಳೋ ಗುಣ ಒಂದು ಪರ್ಸೆಂಟು ಇಲ್ಲ ಮಕ್ಕಳಲ್ಲಿ, ಒಂದು ಪರ್ಸೆಂಟು ಇಲ್ಲ, ಅದು ಕಳೆದು ಹೋಗಿದೆ, ಝೀರೋ ಆಗಿದೆ. ಅದನ್ನು ಕೊಡುವುದು ಹೇಗೆ ಅಂತ ಹೇಳೋದಕ್ಕೆ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಒಂದು ಪರ್ಸೆಂಟ್ ಮಕ್ಕಳಿಗೆ ಇದ್ರೂ ಸಾಕು, ತೆಗೆದುಕೊಳ್ಳಲ್ಲ, ಅಂದರೆ ಪ್ರಶ್ನಿಸಲ್ಲ, ಕೇಳಿ ಕೇಳಿ ತಿಳ್ಕೊಳ್ಳ. ಅದು ಝೀರೋ ಆಗಿರೋ ಕಾರಣಕ್ಕೆ ಅದನ್ನು ಕೊಡುವ ಕೆಲಸ ಮಾಡಿದ್ದೇವೆ ಅದನ್ನು. ಹಾಗಾಗಿ ಇವರಿಗೆ ಒಂದು ಪರ್ಸೆಂಟ್ ಸಾಧ್ಯ ಆಗಿದೆ. ಓಕೆ, ಕೊಡು. ಹೌದು, ಟೆಕ್ಸ್ಟ್ ಬುಕ್ ಪೋರ್ಷನನ್ನೇ ಹತ್ತನೇ ಕ್ಲಾಸಿನ ಅವರು ಚಪ್ಪಾಳೆಯಲ್ಲೇ ಮುಗಿಸ್ತಾರೆ, ಬರೀ ಸಂಕೇತ ಭಾಷೆಯಲ್ಲಿ ಮುಗಿತಾರೆ. ಇನ್ನೊಂದು ಆ ಥರ ಎಲ್ಲ ಭಾಷೆಯಲ್ಲೇ ಟೆಕ್ಸ್ಟ್ ಬುಕ್ ಅನ್ನು ಪೋರ್ಷನ್ ಮುಗಿತಾರೆ. ಭಗವದ್ಗೀತೆಯನ್ನು ಚಪ್ಪಾಳೆಯಲ್ಲೇ ಹೇಳ್ತಾರೆ. ನೀವು ಚಪ್ಪಾಳೆ ತಟ್ಟಿ ಮಾತಾಡ್ಬೋದು ಅಂತ ಹೇಳ್ತೇವೆ. ಈಗ ನಾವು ನಾವು ಚಪ್ಪಾಳೆಗೆ ದೇಶದಲ್ಲಿ ಭಾಷೆ ಇಲ್ಲ, ಆದರೆ ಇನ್ನು ಮುಂದೆ ಭಾಷೆ ಯಾವುದನ್ನು ಕೂಡ ಚಪ್ಪಾಳೆಯಲ್ಲೇ ಹೇಳಿ ಅಂತ ಹೇಳ್ತೇವೆ ಆಡಿಯನ್ಸ್. ಆ ಥರದಲ್ಲಿ ಪ್ರಾಕ್ಟೀಸ್ ಕೊಡ್ತೇವೆ ನಾವು.
ಅದು ನಿಮ್ದು ಅದು ಮೋರ್ಸ್ ಕೋಡ್ ಇಂದ ಇನ್ಸ್ಪೈರ್ಡ್ ಅಲ್ಲ ಅದು?
ಇಲ್ಲ, ನಾನು ನನ್ನದೇ ಆದಂಥ ಸಂಶೋಧನೆ ಅದು. ಸುಮಾರು ನಲವತ್ತು ವರ್ಷದಿಂದ ಅದನ್ನು ಹುಡುಕಾಟ ಮಾಡ್ತಾ ಬಂದವನು. ಈಗ ಅದು ನಲವತ್ತಾಗಿದೆ ಅಂತ ಹೇಳ್ಬೋದು. ಸಂ ಸಂಖ್ಯೆ ನವಲ್ ನಲವತ್ತು ಮೆಥಡಲ್ಲಿ ಆಗಿದೆ. ಇದೀಗ ಒಂದು ಕೆಲವು ಕೊಡ್ತಾ ಇದೆ, ಒಂದು ಹದಿನೈದು ಕೊಟ್ಟಾಗಿದೆ ಈಗಾಗಲೇ. ಓಕೆ, ಹೇಳಿ.
ಹಾಂ, ಹಿರಮಲೈ.
ರಾಂಗ್ ಇನ್ನೊಮ್ಮೆ.
ನಾನು
ಹ್ಞೂ, ರಾಂಗ್ ಅದು ಸರಿಯಾಗಿಲ್ಲ.
ಹಿರಣಮ
ದಕ್ಷಿಣ ಆಫ್ರಿಕಾ ಹೇಳಿ.
ಹಾಂ ಹಿರಣಮಲಿ.
ಓಕೆ, ಸ್ವಲ್ಪ ಅದು ಪ್ರೊನೌನ್ಸಿಯೇಷನಿಗೆ ಕಷ್ಟ ಕಾರಣಕ್ಕೆ ಅಲ್ಲಾಂದರೆ ಭಾಳ ಬೇಗ ಹೇಳ್ತಾರೆ, ಬಟ್ ಅದು ಎರಡು ಸೆಕೆಂಡ್ ಬೇಕಾಗಿರೋದು.
ಹಿರಣಮಲಿ, ಹಿರಣಮಲಿ, ಹಿರಣಮಲಿ.
ಒಂದು ಮೊಬೈಲ್ ನಂಬರನ್ನು ನಮ್ಮ ಜೊತೆಗಿರೋ ಮಕ್ಕಳಿಗೆ ನೀವು ಒಂದು ಸಾವಿರ ಬೇಕಾದರೂ ಕೊಡಿ, ಎರಡು ಸೆಕೆಂಡ್ ಟೈಮ್ ಕೊಡಿ, ಪರ್ಮನೆಂಟ್, ಯಾವತ್ತೂ ಮರೆಯಲ್ಲ. ಅಂದರೆ ನಾವು ಮರೀಲಿಕ್ಕಾಗಿ ಕಲಿಯೋದಲ್ಲ ಅಂತ ಹೇಳಿ. ಈಗ ಶಾಲೆಗೆ ಹೋಗೋದು ಮರೀಲಿಕ್ಕೆ ಕಲಿಯೋದಲ್ವಾ, ಕಲಿಯೋದು ಮರೆಯೋದು, ಮರ್ತದಕ್ಕೊಂದು ಸರ್ಟಿಫಿಕೇಟ್ ತಗೊಳ್ಳೋದು, ಆ ಸರ್ಟಿಫಿಕೇಟ್ ಹಿಡ್ಕೊಂಡು ಜಾಬಿಗೆ ಹೋಗೋದು ಅಂತ ಹೇಳೋದು ನಾವು. ಇಲ್ಲಿ ಕ ಮರೀಲಿಕ್ಕೆ ಆಗೋದಿಲ್ಲ, ಮರಿಬೇಕಾದ್ದಿಲ್ಲ ಅಂತ ಹೇಳ್ತೇವೆ. ಈ ಸಾಧ್ಯತೆ ತಿಳ್ಕೊಂಡ್ರೆ ಬಹಳ ಅದ್ಭುತ ಇದೆ. ಅದನ್ನು ಪರಿಚಯ ಮಾಡ್ತೇವೆ. ಅದನ್ನು ಶಿಕ್ಷಣ, ಆ ಶಿಕ್ಷಣ ತಗೊಳ್ಳಿಕ್ಕೆ ನಾವು ಅದನ್ನು ಕೊನೆಯ ಹಂತಕ್ಕೆ ತಲುಪಿದ್ದೇವೆ. ಅದನ್ನು ಒಂದು ಫ್ರಾಂಚೈಸಿ ಕೊಡ್ತಾ ಇದ್ದೇವೆ. ಈ ಮೆಥಡಲ್ಲಿ ಮಕ್ಕಳು brain skill development, memory development ಮತ್ತು ಆ್ಯಟಿಟ್ಯೂಡ್ ಡೆವಲಪ್ಮೆಂಟ್ ಬಹಳ ಚೆನ್ನಾಗಿದೆ. ಅಂದರೆ ನಮಗೆ ಆ್ಯಟಿಟ್ಯೂಡ್ ಏನಾಗಿದೆ ಅಂದರೆ ಅದು ಅದು ಫಿಕ್ಸ್ ಆಗಿದೆ. ಅದು ಯಾವುದೋ ಪರೀಕ್ಷೆಗೆ ಹುಟ್ಟಿದ ಹಾಗಿದೆ ಮಕ್ಕಳು, ಪರೀಕ್ಷೆಗಾಗಿ ಮಾತ್ರ ಆಗಿದೆ. ಯಾವುದೋ ಒಂದು ಯಾರೋ ಟೀಚರ್ ಕೇಳ್ತಾರೆ ಅಂತಾದರೆ ಕಲಿಯೋದು, ಇಲ್ಲದ್ರೆ ಕಲಿಯಲ್ಲ, ಸ್ವಂತಿಕೆಯನ್ನು ಕಳ್ಕೊಂಡವರಾಗಿರ್ತಾರೆ. ಹಾಗಾಗಿ ಇದು ಅದಲ್ಲ ಅಂತ ನಮ್ಮದು ಸ್ಲೋಗನ್ ಇದೆ, ಇದು ಅದಲ್ಲ ಅಂತ. ಅದು ಅಂದರೆ ಅದೇ ಅದೇ ಅದೇ, ಅದಲ್ಲ ಅನ್ನೋದು ಲೈವ್, ಅದು ಅನ್ನೋದು ಡೆಡ್. ನಂಬರ್ ಸ್ವಲ್ಪ ಭಯ.
ನಿಮಿಷ ನಾಲ್ಕು ಬರೋದು ಆಗಲ್ಲ.
ಅಂದರೆ ಎರಡು ಸೆಕೆಂಡ್ ಬೇಕಾಗಿರೋದು.
ಹಾಂ,
ಯಾಕೆ ಹೇಳಿ
nine six nine six three two five five two seven one six one six ಹಾಂ ತ್ರೀ ಫೈವ್
ಎದುರಿದ್ದಾನೆ.
ಸೆವೆನ್ ಒಂದಿಲ್ಲ, ಮತ್ತೆಲ್ಲ ಕರೆಕ್ಟ್.
ಹಾಂ, ಸೆವೆನ್ ಒನ್ ಇಲ್ಲ ನೋಡಿ, ನೀನು ಕೊಟ್ಟದ್ದು
Nine six three two five
ಇನ್ನೊಮ್ಮೆ ಹೇಳಿ,
ನೀನು ಕೊಟ್ಟದ್ದು
two six one.
ಇನ್ನೊಮ್ಮೆ ಹೇಳಿ.
ಸಿಕ್ಸ್ ಒನ್ ಅಂತೇಳಿ.
ನೀನು ಈಗಾಗಲೇ ಚಿತ್ರದಲ್ಲಿ ಮಾಡಿದ್ದಾನೆ ಅವನು, ಕಂಪ್ಲೀಟ್ ಚಿತ್ರದಲ್ಲಿ ಮಾಡಿದ್ದಾನೆ. ಅದನ್ನು ಅದು ಅನೌನ್ಸ್ ಮಾಡಿಲ್ಲ ನಾವಿನ್ನು. ಅವನಿಗೆ ಅವಾರ್ಡ್ ಸಿಕ್ಕೇ ಆಗಿದೆ. ಅವನಿಗೆ ಏಳು ವಿಶ್ವ ದಾಖಲೆ ಆಗಿದೆ ಈಗಾಗಲೇ, ಆದರೆ ಅನೌನ್ಸ್ ಮಾಡಿಲ್ಲ ನಾವು. ಇನ್ನು ಮೂರು, ಇನ್ನು ನೆಕ್ಸ್ಟ್ ಮಂತಿಗೆ ಹತ್ತಾಗ್ತದೆ. ಅದಾದ ಮೇಲೆ ಅವನು ಅದನ್ನು ಅನೌನ್ಸ್ ಮಾಡುವ ಅಂತ ಕಾಯ್ತಾ ಇದ್ದೇವೆ. ಅದೇ ನಾನಾಗ ಒಂದು ಹೇಳಿದ ಹಾಗೆ ಈಗೋ ಬರಬಾರ್ದಲ್ಲ ಮಕ್ಕಳಿಗೆ, ಆ ಕಾರಣಕ್ಕೆ ಮಾಡಲಿಲ್ಲ, ಅದು ಬೇಡ ಅಂತೇಳಿ. ಇಲ್ಲಾಂದ್ರೆ ಪ್ರತಿ ಸಲ ಅವಾರ್ಡ್ ಮಾಡಿದಾಗ ಅಷ್ಟೇ ಸನ್ಮಾನ ಮಾಡಿಬಿಡ್ತಾರೆ ಊರವರೆಲ್ಲ. ಅದು ಆಗೋದಿಲ್ಲ, ಮಕ್ಕಳಿಗೆ ಕಂಟ್ರೋಲ್ ಆಗೋದಿಲ್ಲ. ನನಗೂ ಮಕ್ಕಳು ಸಿಗೋದಿಲ್ಲ ಕೈಗೆ, ನನ್ನ ಕಡೆಗೆ ಮಕ್ಕಳಿರಲ್ಲ, ಯಾವಾಗ ನೋಡಿದ್ರೆ ಸನ್ಮಾನ ಕರ್ಕೊಂಡು ಹೋಗೋದೇ ಆಗ್ತದೆ. ಊರವರಿಗೆ ಏನೋ ಯಾರೋ ಮಕ್ಕಳು ಗೆದ್ದಿದ್ದಾರೆ ಅಂತ ಗೊತ್ತಾದ ಕೂಡಲೇ ಗೆಲ್ಲಿಕ್ಕಾಗಿ ಯಾರು ಏನು ಏನು ಮಾಡಲ್ಲ, ಗೆದ್ದರೆ ತಕ್ಷಣ ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ. ಹಾಗಾಗಿ ಹಾಗೆ ಆಗಬಾರ್ದು ಅಂತ ಎಚ್ಚರ ವಹಿಸ್ತೇವೆ. ಮತ್ತು ಆ ಸೈಕಾಲಜಿ ಪ್ರಕಾರ ನಾವು ಅದನ್ನು ತುಂಬ ಸೂಕ್ಷ್ಮವಾಗಿ ಆ ಈಗೋ ತೆಗಿಲಿಕ್ಕಿಂತಲೇ ವರ್ಕ್ ಮಾಡ್ತೇವೆ. ಪುಸ್ತಕ ತೋರಿಸು ಅವಾರ್ಡ್ ಅಂತ ಸಂಸ್ಥೆಯವರು ಅವಾರ್ಡ್ ತಗೊಳ್ಳಿಕ್ಕಾಗಿ ಅಂದರೆ ಅವರಿಗೆ ಸ್ವಲ್ಪ ಕೆಳಗೆ ಜಿಲ್ಲೆಗಳನ್ನು ಹೇಳ್ತಾ ಹೋಗಬೇಕು. ಏಳ್ನೂರ ಎಂಬತ್ನಾಲ್ಕು ಜಿಲ್ಲೆಯನ್ನು ಅವರು ಇಷ್ಟೇ ನಿಮಿಷಗಳಲ್ಲಿ ಇಷ್ಟೇ ಸೆಕೆಂಡಲ್ಲಿ ಹೇಳಬೇಕು ಅಂತಿದೆ ಅವರಿಗೆ. ಹಾಗಾಗಿ ಇನ್ ಹದಿನೆಂಟು ಸೆಕೆಂಡಲ್ಲಿ ತಾಲೂಕನ್ನು ಹೇಳ್ತಾರೆ, ಕರ್ನಾಟಕದ ತಾಲೂಕನ್ನು ಹದಿನೆಂಟು ಸೆಕೆಂಡಲ್ಲಿ ಹೇಳ್ತಾರೆ. ಅದೊಂದು ಬೇರೆ ಬೇರೆ ಮೆಥಡಲ್ಲಿ ಹೇಳ್ತಾರೆ, ಶಾರ್ಟ್ ನೋಟ್ಸಲ್ಲಿ ಹೇಳ್ತಾರೆ. ಶಾರ್ಟ್ ನೋಟ್ಸಲ್ಲಿ ಹೇಳ್ತಾ ಓಕೆ, ಯಾವ ಜಿಲ್ಲೆ ಹೇಳ್ತಿ? ಮಧ್ಯಪ್ರದೇಶವನ್ನು ಒಂದು ಶಾರ್ಟ್ ನೋಟ್ಸಲ್ಲಿ ಹೇಳ್ತಾನೆ, ಮತ್ತೆ ಪೂರ್ಣ ಹೇಳ್ತಾನೆ. ಆಮೇಲೆ ಕೇಳಿದ್ದೆ ಯಾವ್ದಾದ್ರು
ಮಧ್ಯಪ್ರದೇಶದಲ್ಲಿ ಫಸ್ಟ್ ಸ್ಟಾರ್ಟ್ ನೋಟ್ಸ್ ಆಯ್ತಾ. ರಾಮಚಂದ್ರ ಸೆ ಶಿವಸಾಗರ್ ಸೆ ಭೀಮರಾಜರೇ ಅಶೋಕ ನೀಚ ಬಾಲಿಸ ಗುಣಸೆ ಭೇದ ವೇದನವು ಹೊಸ ಕಶಿ ಶಾಖ ಬುದ್ಧಿ ಪಾಕ ಉಸುರುವ ಮೊರೆ ಬೊಬ್ಬ ಜಾತಿ. Full form Raisen Mandla Chhatarpur Anuppur Damoh Rajgarh Sheopur Shivpuri Sagar Sehore Bhind Mandsaur Ratlam Jabalpur Rey Rewa Ashok Nagar ನೀ ಅಶೋಕ್ ನಗರ್ ನೀ Neemuch Chhindwara Balaghat Alirajpur Shahdol Guna Seoni Datia Narsinghpur Ujjaini Hoshangabad Hoshangabad Katni Sindhi Sindhi Katna Panna.
ಮತ್ತೆ ರೇವಾ, ಜಬಲ್ಪುರ್ ಮತ್ತು ಭೋಪಾಲ್, ಪನ್ನಾ, ಖರ್ಗೋನ್, ಮೊರೇನಾ ಮತ್ತು ಭೋಪಾಲ್, ಜಮ್ನಾ.
ಅಷ್ಟೇ.
Baby barrel, Coca Cola, Bengal, Hyder Kaladag, ಭಾಗ ಮಾಡುದಾಗ, ಹಾವು ಭಯ, ವಿಜಯ ವಿಚಾರ, ಹಾವೇರಿದು. ಚಿತ್ರ ಚಿತ್ರ ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಬೆಳಗಾವಿ, ಬೀದರ್, ಬೆಂಗಳೂರು ರೂರಲ್, ಕೊಡಗು, ಕೊಪ್ಪಳ, ಕೋಲಾರ, ಬೆಂಗಳೂರು ಅರ್ಬನ್, ಮೈಸೂರು, ಶಿವಮೊಗ್ಗ, ದಾವಣಗೆರೆ ದಾವಣಗೆರೆ ಕಲಬುರ್ಗಿ, ಧಾರವಾಡ, ಗದಗ, ಬಾಗಲಕೋಟೆ ಗದಗ ಬಾಗಲಕೋಟೆ, ಹಾಸನ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಹಾಸನ ಹಾಸನ, ವಿಜಯನಗರ, ವಿಜಯಪುರ, ಚಾಮರಾಜನಗರ, ರಾಮನಗರ, ಹಾವೇರಿ.
ಯಾದಗಿರಿ.
ಹಾಗೂ
ಹಾವು ಭಯ,
ಬಳ್ಳಾರಿ ಮತ್ತು ಯಾದಗಿರಿ.
ಭಯ ಆಗಿದೆ, ಹಾವು ಭಯ ಅಂತ ಅದು ಶಾರ್ಟ್ ನೋಟ್ಸು. ಹತ್ತು ಶ ಭಯ ಆಗಿದೆ ಅವರಿಗೆ.
ನೀವು ಬರುವಾಗೇನೋ ಹೇಳಿದ್ರು.
ಅದೇ ಅದು ಸ್ವಲ್ಪ ಹೆದರಿಸಿದೆ ಅವರಿಗೆ, ತುಂಬ ಪ್ರಶ್ನೆ ಕೇಳ್ತಾರೆ ಅಂತ. ಅದೇ ಅವರನ್ನು ಕೇಳಬೇಕು ನೀವು. ಈ ಕುತೂಹಲಕ್ಕೆ ಬೆಂಗಳೂರಿಂದ ಇಲ್ಲಿ ತಂದು ಹಾಕಿದ್ದು ನಿಮ್ಮಲ್ಲಿ ಅವರನ್ನು ಒಂದು ಪ್ರಶ್ನೆ ಮಾಡ್ಬೋದು. ನಿಮಗೆ ಕ್ಯೂರಿಯಾಸಿಟಿ ಚೆನ್ನಾಗಿದೆ ನಿಮ್ಮ ಆಸಕ್ತಿಗಳು. ಬಹುಶಃ ನೆಕ್ಸ್ಟ್ ಏನು ಇಲ್ಲ ಅಂತ ಕಾಣ್ತದೆ.
ನಿಮಗೆ ರೆಗ್ಯುಲರ್ ಕ್ಲಾಸ್ ಹೋಗುವ ಮಕ್ಕಳು
ಹಾಗೆ
School C B S ಸಿಲೆಬಸಲ್ಲಿ ಓದ್ತಾ ಇದ್ದ. ಅವನಿಗೆ ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಯಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಚಿತ್ರಕಲೆ ತುಂಬ ಚೆನ್ನಾಗಿ ಮಾಡ್ತಾನೆ ಅವನು. ಡ್ರಾಯಿಂಗ್ಗಳನ್ನು ಬಿಡಿಸಿಬಿಟ್ಟು ಟೈಮ್ಸ್ ಆಫ್ ಇಂಡಿಯಾ ಪೇಪರಲ್ಲಿ ಕಳಿಸ್ಕೊಡ್ತಾ ಇದ್ದ. ಅದು ಪಬ್ಲಿಷ್ ಕೂಡ ಆಗಿತ್ತು. ಸೊ ಅವನಲ್ಲಿರುವ ಪ್ರತಿಭೆಗೆ ಸರಿಯಾದ ಮಾರ್ಗದರ್ಶನ ದೊರೆತರೆ ಅವನು ಇನ್ನೂ ಚೆನ್ನಾಗಿ ಬೆಳಿಬೋದು ಅನ್ನುವ ಕಾರಣಕ್ಕೋಸ್ಕರ ಸ್ವರೂಪ ಅಧ್ಯಯನ ಕೇಂದ್ರಕ್ಕೆ ಸೇರಿಸಿದ್ವಿ. ಸ್ವರೂಪ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾದ ಗೋಪಟ್ಕರ್ ಸರ್, ಸುಮಂಗಲ ಮೇಡಮು ಮತ್ತು ಅಲ್ಲಿರುವ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಬೆಂಬಲದಿಂದ ಅವನು ಈ ಸಾಧನೆಯನ್ನು ಮಾಡಿದ್ದಾನೆ. ಸೊ ನಮಗೆ ಅವನು ಅವನಲ್ಲಿ ಏನು ಪ್ರತಿಭೆ ಇದೆ, ಅದಕ್ಕೆ ಮಾ ಒಳ್ಳೆಯ ಮಾರ್ಗದರ್ಶನ ಸಿಕ್ಕಿದೆ, ಅವನು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅನಿಸಿ ನಾವು ಸೇರಿಸಿದ್ದೀವಿ.
ಧೈರ್ಯ ಬೇಕಲ್ಲ.
ಈಗ ಅವ್ರು ಈಗ ಅವ್ರು ಎಷ್ಟನೇ class?
Eighth standard, seventh standard ಅಲ್ಲಿ ಮುಗಿಸಿದ್ದಾನೆ ಅವನು.
ಇಲ್ಲಿ ಒಂದು
ಇವ ಇಲ್ಲಿ ಬಂದು ಏಯ್ತ್ ಸ್ಟ್ಯಾಂಡರ್ಡಿಂದ
ಒಂದು ವರ್ಷ ಆಗಿಲ್ಲ ಆಗಿಲ್ಲ
ಒಂದು ವರ್ಷ ಆದಷ್ಟೇ.
ಅಷ್ಟೇ. ಇನ್ನು ನೆಕ್ಸ್ಟ್ ಜೂನಿಗೆ ಒಂದು ವರ್ಷ ಆಗುತ್ತೆ.
ಅಂದ್ರೆ ಅಂದ್ರೆ ಮಕ್ಕಳು ಪರೀಕ್ಷೆಗೆ.
ನಮಸ್ತೆ, ನಾನು ಜನನ್. ಇವತ್ತು ನಾನೊಂದು ವರ್ಲ್ಡ್ ರೆಕಾರ್ಡನ್ನು ಹಿಡ್ಕೊಂಡು ಬಂದಿದ್ದೇನೆ. ಆ ವರ್ಲ್ಡ್ ರೆಕಾರ್ಡ್ ಏನಂತ ಹೇಳಿದರೆ, ಆ ಭಗವದ್ಗೀತೆಯನ್ನು ನಂಬರ್ಸಲ್ಲಿ ಬರೆದದ್ದು. ಆ ನಂಬರ್ಸನ್ನು ಬರೀಲಿಕ್ಕೆ ನನಗೆ ಫಸ್ಟಿಗೆ ಅದನ್ನು ಹೇಗೆ ಬರೆದೆ ಅಂತ ಹೇಳಿದರೆ, ಒಂದು ಸೀಕ್ವೆನ್ಸಲ್ಲಿ, ಅಂದರೆ ಈಗ ಎಕ್ಸಾಂಪಲ್ ಎ ಟು ಝೆಡ್ ಅನ್ನೋದು ಟ್ವೆಂಟಿ ಸಿಕ್ಸ್ ಲೆಟರ್ಸ್ ಇದೆಯಲ್ಲ, ಸೊ ಅದನ್ನು ಈಗ ಎ ಒನ್ ಆಗಿದ್ರೆ ಬಿ ಟು ಅಂತ. ಈಗ ಭಗವದ್ಗೀತೆಯನ್ನೇ ನೋಡಿದರೆ ಬಿ ಅನ್ನೋದು ಎರಡನೇ ಲೆಟರ್ ಆಲ್ಫಬೆಟ್ಟಲ್ಲಿ, ಮತ್ತು ಹೆಚ್ ಅನ್ನೋದು ಎಂಟನೇ ಲೆಟರ್ ಅಲ್ಲ. ಸೊ ಹಾಗೆ ಭಗವದ್ಗೀತೆಯನ್ನು, ಇಡೀ ಭಗವದ್ಗೀತೆಯನ್ನು ನಾನು ಬರೆದಿರೋದು. ಮತ್ತು ಭಗವದ್ಗೀತೆಯಲ್ಲಿ ಈಗ ನಮಗೆ ಇಂಗ್ಲೀಷ್ ಮತ್ತು ಕನ್ನಡ ಮತ್ತು ಸುಮಾರು ಲ್ಯಾಂಗ್ವೇಜ್ಗಳಲ್ಲಿ ಸಿಗ್ತಿದ್ದ ಕಾರಣ ಅದನ್ನು ನಾನು ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಸುಲಭ ಆಗಿದ್ದು. ಅಂದರೆ ಸಂಸ್ಕೃತದಲ್ಲಿರೋದು ಇಂಗ್ಲೀಷಿಗೆ ಆಲ್ರೆಡಿ ಟ್ರಾನ್ಸ್ಲೇಟ್ ಆಗಿತ್ತು. ಅದನ್ನು ನಾನು ಬರೀ ನಂಬರ್ಸಿಗೆ ಕನ್ವರ್ಟ್ ಮಾಡೋದೊಂದು ಬಾಕಿ ಇತ್ತು.
ಸೊ ಹಾಗೆ ಅದರಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೇನೆ.
ನಾಲ್ಕು ಸಾವಿರದ ಇನ್ನೂರ ನಲವತ್ತಾರು ಸಂಖ್ಯೆ ಬರೆದು ಸಂಖ್ಯೆಗಳ ಮೂಲಕ ಪೂರ್ಣ ಮಾಡಿದ್ದಾನೆ.
ಅಂದರೆ ನಮಗೆ ಭಗವದ್ಗೀತೆ ಕ್ಲಾಸಸ್ ಎಲ್ಲ ಆಗ್ತಿದ್ದ ಕಾರಣ ಯಾಕೆ ಮಾಡೋದು ಬೇ ಮಾಡುವ ಯಾಕೆ ಮಾಡುವ ಅಂತ ಅನಿಸಿತು.
ಅದಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಈಗಾಗಲೇ ಅವನು ಒಂದು ಹತ್ತು ವಿಶ್ವ ದಾಖಲೆಗೆ ಎಂಟ್ರಿ ಕೊಟ್ಟಿದ್ದಾನೆ.
ಸೊ ಹಾಗೆ ಅದನ್ನೇ ಅದರಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೇನೆ.
ಅಂದರೆ ವರ್ಕ್ ಮಾಡ್ತಾ ಇದ್ದಾನೆ.
ಟೋಟಲ್ ಎಷ್ಟು ಲೆಟರ್ಸ್ಗಳು?
ನಾವು ಅವಾರ್ಡ್ ತಗೊಂಡ್ರೆ ಒಂದು ಮಾತ್ರ.
ಎಷ್ಟು ಲೆಟರ್ಸ್ ಇದೆಯಲ್ಲ, ಆರು ಸಾವಿರದ ಮೂವತ್ತೆರಡು ಮೂವತ್ತೆರಡು ನೂರ ಮೂವತ್ತೆರಡು ಸಾವಿರ
ಅವನು ಉದಾಹರಣೆಗೆ ಎಸ್ ಎಲ್ ಸಿ ಎಂಟನೇ ಕ್ಲಾಸಿನ ವಿದ್ಯಾರ್ಥಿ ಆಗಿದ್ದರು ಎಸ್ ಎಲ್ ಸಿ ಪೋರ್ಷನನ್ನು ಕಂಪ್ಲೀಟ್ ಮಾಡಿಕೊಂಡು ಅದನ್ನು ಚಿತ್ರದ ಮೂಲಕ ಅದಕ್ಕೆ
ನೀವು ಬೇರೆ ಯಾವುದೆಲ್ಲ activity ಮಾಡ್ತಾರೆ?
world record activities world record.
ಎಲ್ಲ ಪಾಠಗಳನ್ನು ಚಿತ್ರದ ಮೂಲಕ ಅವನು
World ರೆಕಾರ್ಡಿಗೆ try ಮಾಡ್ತೀರಿ?
ಹಾಂ, ಈಗ ಫಸ್ಟ್ ಇದು ಶರ್ಟ್ ಒಂದು ಟೆಂತ್ ಪೋರ್ಷನ್ದು, ಮತ್ತು ಇನ್ನೊಂದು ಜಗ್ಲಿಂಗಲ್ಲಿ ಒಂದು ಎಲ್ಲ ತಾಲೂಕುಗಳನ್ನು ಹೇಳುದು, ಒಂದು ಜಿಲ್ಲೆಗಳನ್ನು ಹೇಳುದು.
ದುರ್ಬಳಕೆ ಮಾಡ್ಕೊಳ್ತಾನೆ. ಬೇರೆ ಬೇರೆ ಅಂಬ್ರೆಲಲ್ಲಿ ಕೊಡೆಯಲ್ಲಿ ಮಾಡಿಕೊಳ್ತಾ ಇದ್ದಾರೆ, ಲೋಗಲ್ಲಿ ಮಾಡಿಕೊಳ್ತಾ ಇದ್ದಾರೆ, ಬಕೆಟಲ್ಲಿ ಚಿತ್ರ ಬರೀತಾರೆ. ಹೀಗೆ ಒಂದೊಂದು ಮೆಟೀರಿಯಲ್ಸ್ ಮೂಲಕ ಅವರನ್ನು ಮಾಡಿಕೊಂಡು ಬೇರೆಯವರಿಗೆ ಅದನ್ನು ಸಹಾಯ ಮಾಡುವಾಗ ವಿದ್ಯಾರ್ಥಿಗಳಿಗೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೆನಪಿಟ್ಕೊಳ್ಳೋದು ಹೇಗೆ ಅಂತ ಆ ತಂತ್ರಗಳಿಗೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಮತ್ತು ಹಾಗೆ ಬ ಭಗವದ್ಗೀತೆ ನಂಬರ್ಸ್ ಎಲ್ಲ ಆಗಿದೆಯಲ್ಲ, ಸೊ ಹಾಗೆ ಅದ್ರ ಆ ವರ್ಲ್ಡ್ ರೆಕಾರ್ಡ್ ಮೇಲೆ ಫೋಕಸ್ ಮಾಡ್ತಿದ್ದೇನೆ. ಮೇಯ್ನಾಗಿ ವರ್ಲ್ಡ್ ರೆಕಾರ್ಡ್ ಟಾಪಿಕ್ಸ್ ಇದೆ, ಆದರೆ ಅದನ್ನು ಮಾಡ್ತಿಲ್ಲ ಈಗ.
ತುಂಬ ಎಂಜಾಯ್ ಮಾಡ್ತಾರೆ, ಆರ್ಟಿಸ್ಟ್ ಹಾಗೆ ಆಗ್ತಾರೆ.
ಅಂದರೆ ಮೇಯ್ನಾಗಿ ಈ ಮೂರನ್ನು ಇಟ್ಕೊಂಡಿದ್ದೇನೆ.
ಹಾಗಾಗಿ ನಾನು.
ಭಗವದ್ಗೀತೆನ ನಂಬರ್ಸಲ್ಲಿ ಬರ್ತದೆ. ಸೊ ಈಗ ಎಕ್ಸಾಂಪಲ್ ನಮ್ಮ ಭಗವದ್ಗೀತೆ ಫಸ್ಟ್ ಶ್ಲೋಕ ಸ್ಟಾರ್ಟ್ ಆಗೋದು ಧರ್ಮಕ್ಷೇತ್ರದಿಂದ, ಅಂದರೆ ಧರ್ಮಕ್ಷೇತ್ರದಿಂದ ಸ್ಟಾರ್ಟ್ ಆಗೋದು. ಧರ್ಮಕ್ಷೇತ್ರ ಕುರುಕ್ಷೇತ್ರೆ ಸಮವೇತ ಯುಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯಃ. ಇಲ್ಲಿಗೆ ಈ ಶ್ಲೋಕ ಮುಗೀತು. ಶ್ಲೋಕ ಮುಗ್ದದಕ್ಕೆ ನಾನು ಇಲ್ಲೊಂದು ಡಾಟ್ ಇಟ್ಟಿದ್ದೇನೆ, ಅಂದರೆ ಒಂದು ಸರ್ಕಲ್ದ ಒಳಗೆ ಒಂದು ಫಿಲ್ ಮಾಡಿದ್ದೇನೆ. ಇಂಥದ್ದು ಅಥವಾ ಇಂಥ ಸಣ್ಣ ಸಣ್ಣ ಡಾಟ್ಗಳಂತ ಹೇಳಿದ್ರೆ ಒಂದು ಶ್ಲೋಕ ಮುಗೀತು ಅಂತ. ಅದೇ ಒಂದು ದೊಡ್ಡ ಡಾಟ್ ಇಟ್ಟಿದ್ರೆ ಅದು ಮುಗಿಸಿದ್ದೇನೆ. ಫಸ್ಟಿಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಸ್ಟಾರ್ಟ್ ಮಾಡಿದ್ದು ಬಾರ್ಡರ್ಸಿಂದ, ಬಾರ್ಡರ್ಸಿಂದ ಸ್ಟಾರ್ಟ್ ಮಾಡಿ ಪೂರ್ತಿ ಬಾರ್ಡರ್ಸ್ಗೆ ಮುಗಿಸಿದ್ದೇನೆ. ಇಷ್ಟು ಮುಗಿಸಿದ ಮೇಲೆ ಇದು ಲಾಸ್ಟಿಗೆ ಇಷ್ಟನ್ನು ಮುಗಿಸಿದೆ. ಅದಾದ ಮೇಲೆ ಒಳಗಿಂದ ಫಿಲ್ ಮಾಡಿಕೊಂಡು ಬಂದೆ. ಒಳಗಿಂದ ಫಿಲ್ ಮಾಡಿದ ಮೇಲೆ ಫಸ್ಟ್ ಅಧ್ಯಾಯನ ಇಷ್ಟು ಇಷ್ಟರೊಳಗೆ ಮುಗಿಸಿದ್ದೇನೆ. ಸೆಕೆಂಡ್ ಅಧ್ಯಾಯನ ಇದ್ರ ಒಳಗೆ ಮುಗಿಸಿದ್ದೇನೆ. ಥರ್ಡ್ ಇದರಲ್ಲಿ ಅರ್ಧ ಆಗಿದೆ, ಇದರಲ್ಲಿ ಅರ್ಧ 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 ಆಯಿತು. ಇಲ್ಲಿ ಫುಲ್ ಭಗವದ್ಗೀತೆ ಅನ್ನೋದ್ರಲ್ಲಿ ಉಳಿದ ಎಲ್ಲ ಶ್ಲೋ ಎಲ್ಲ ಅಧ್ಯಾಯಗಳನ್ನು
ಕಂಟಿನ್ಯೂ ಕಂಟಿನ್ಯೂ. ಅದು ವರ್ಲ್ಡ್ ರೆಕಾರ್ಡ್ ಅಂತ ಬರೆದಿದೆ, ಅದು ಸಹ ಇದೆ.
ಹಾಂ,
ಈಗ ಖಾಲಿ ಅವರದ್ದು ಏನಾದರೂ ರೆಕಾರ್ಡ್ ಏನಾದ್ರು ಬಂದಿದೆಯಾ?
ಅದು ಮೆಡಲ್ ಹಾಂ ಹಾಂ ಅದು ತರಲಿಲ್ಲ.
ಏನಾದರೂ ಪದಕ ಏನಾದರೂ ಎಲ್ಲಿಂಟು? ತರಲಿಲ್ಲ.
ಟೆಂತ್ ಪೋರ್ಷನ್ ಇಡೀ ಶರ್ಟಲ್ಲಿ ಮಾಡಿದ್ದು. ಮೇಯ್ನಾಗಿ ಇದರಲ್ಲಿ ಸೋಷಲ್ದು ಮಾತ್ರ ಇದೆ, ಅಂದರೆ ಬೇರೆ ಸಬ್ಜೆಕ್ಟ್ಗಳದ್ದು ಯಾವುದು ಶುರು ಆಗಲಿಲ್ಲ, ಸೋಷಲ್ದು ಮಾತ್ರ ಇದೆ. ಅಂದರೆ ಜಿಯೋ ಎಕನಾಮಿಕ್ಸ್ ಎಲ್ಲ ಸೇರಿ ಇಷ್ಟ ಆಗಿದೆ. ಇನ್ನೂ ಹನ್ನೊಂದು ಚಾಪ್ಟರ್ ಬಾಕಿ ಇದೆ, ಇಲ್ಲೆಲ್ಲ ಮಾಡ್ತಿದ್ದೆ ನಾನು.
ಕೈ ಅಂತ.
ಓಕೆ.
ಹಾಗೆ ನಮಸ್ತೆ, ನಾನು ಗೋಪಾಡ್ಕರ್, ಸ್ವರೂಪ ಅಧ್ಯಯನ ಕೇಂದ್ರದ ನಿರ್ದೇಶಕ. ಸ್ವರೂಪದ ವಿದ್ಯಾರ್ಥಿಗಳಲ್ಲಿ ಈಗಾಗಲೇ ಜನನ್ ಮಿತ್ತಡ್ಕ ಇತ್ತೀಚೆಗೆ ಒಂದು ವಿಶ್ವ ದಾಖಲೆ ಮಾಡಿದ್ದಾನೆ. ಭಗವದ್ಗೀತೆಯನ್ನು ಸಂಖ್ಯೆಗಳ ಮೂಲಕ ಪೂರ್ಣ ಮಾಡಿದ್ದಾನೆ. ಎಂಬತ್ತ ನಾಲ್ಕು ಸಾವಿರದ ಇನ್ನೂರ ನಲವತ್ತಾರು ಸಂಖ್ಯೆ ಬರೆದು ಅದನ್ನು ವಿಶ್ವ ವಿಶ್ವ ದಾಖಲೆ ಕಳಿಸಿ ಗೆದ್ದಿದ್ದಾನೆ. ಹಾಗಾಗಿ ಅದ್ರ ಜೊತೆಯಲ್ಲಿ ಅವನ ಅನೇಕ ಸಾಮರ್ಥ್ಯಗಳು, ಟ್ಯಾಲೆಂಟ್ಗಳು ಸ್ವರೂಪ ಅಧ್ಯಯನದಲ್ಲಿ ಪ್ರದರ್ಶನ ಆಗ್ತಾ ಇದೆ. ವಿಶೇಷವಾಗಿ ಅವನು ಎಸ್ ಎಲ್ ಸಿ ಪೋರ್ಷನನ್ನು ಮುಗಿಸ್ಕೊಂಡು, ಎಂಟನೇ ತರಗತಿ ವಿದ್ಯಾರ್ಥಿ ಆದರೂ ಹತ್ತನೇ ತರಗತಿ ಪೋರ್ಷನನ್ನು ಮುಗಿಸ್ಕೊಂಡು ಒಂದೇ ತಿಂಗಳಲ್ಲಿ ಮುಗಿಸ್ಕೊಂಡು ಅದನ್ನು ಬೇರೆಯವರಿಗೆ ಟೀಚ್ ಮಾಡ್ತಾನೆ. ಒಂದು ತಿಂಗಳಲ್ಲಿ ಪೋರ್ಷನ್ ಮುಗಿಸೋದು ಹೇಗೆ ಅಂತ ಅದನ್ನು ಅವನು ಶರ್ಟಲ್ಲಿ ಒಂದು ಚಿತ್ರ ಮಾಡಿಕೊಂಡು ಮಾಡಿದ್ದಾನೆ. ಅದನ್ನು ದಾಖಲೆಗೆ ಬೇಕಾಗಿ ರೆಡಿ ಮಾಡಿದ್ದಾನೆ, ಆದರೆ ಇನ್ನೂ ಕಳಿಸಲಿಲ್ಲ. ಈ ಥರದಲ್ಲಿ ಅವನು ಜಗ್ಲಿಂಗ್ ಮಾಡ್ತಾ ಮಾಡ್ತಾ ಏಳ್ನೂರ ಎಂಬತ್ನಾಲ್ಕು ಜಿಲ್ಲೆಯನ್ನು ಹೇಳ್ತಾನೆ. ಒಂದು ಹತ್ತು ಟ್ಯಾಲೆಂಟ್ ಇದೆ, ಹತ್ತು ಭಾಷೆ ಕಲಿತಾ ಇದ್ದಾನೆ. ಈ ಥರದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾನೆ.